ಮಾಡ್ತಾ ಇರ್ತಕ್ಕಂಥ ಉದ್ದೇಶ ಏನಂದ್ರೆ, ಅವರು ಮಾಡಿದ್ದಂಥ ಪಾಪಗಳು 4 ವರ್ಷದಲ್ಲಿ ಆ ಪಾಪಗಳನ್ನ ತೊಳ್ಕೊಳ್ಳೋದಕ್ಕೆ ಪಾಪ ಯಾತ್ರೆ ಮಾಡ್ತಾ ಇದ್ದಾರೆ. ಪಾದಯಾತ್ರೆ ಎಲ್ಲ ಪಾಪಗಳನ್ನ ತೊಳ್ಕೊಳ್ಳುವಂತ ಯಾತ್ರೆ ಮಾಡ್ತಾ ಇದ್ದಾರೆ. ಇವತ್ತು ಕಾವೇರಿ ನದಿ ತುಂಬಿ ಹರಿತಾ ಇದೆ. ಅವು ದಾರಿ ಉದ್ದಕ್ಕೂ ಎಲ್ಲೆಲ್ಲಿ ಕಾವೇರಿ ನೀರು ಹರಿತಾ ಇದೆಯೋ ಅಲ್ಲೆಲ್ಲ ಸ್ನಾನ ಮಾಡ್ಕೊಂಡೋದ್ರೆ ಅವ್ರು ಮಾಡಿರ್ತಕ್ಕಂಥ ಪಾಪಗಳಲ್ಲಿ ಸ್ವಲ್ಪ ಆದರೂ ಕಡಿಮೆ ಆಗುತ್ತೆ. ಕಡಿಮೆ ಆಗುತ್ತಾ ಇಲ್ವೋ? ಅದು ಇದು ಪಾದಯಾತ್ರೆ ಎಲ್ಲ ಪಾಪದ ಯಾತ್ರೆ. ಇವರು ಮಾಡಿರ್ತಕ್ಕಂಥ ಭ್ರಷ್ಟಾಚಾರಗಳು ಒಂದಲ್ಲ ಎರಡಲ್ಲ, ನೂರಾರು ಭ್ರಷ್ಟಾಚಾರಗಳು ಮಾಡಿರ್ತಕ್ಕಂಥ ಇವರೆಲ್ಲ. ಇದೆಲ್ಲ ತ್ವರಿತಗತಿಯಲ್ಲಿ ಅವ್ರ ಮೇಲಿರ್ತಕ್ಕಂಥ ಅಪಾದನೆಗಳೆಲ್ಲ ತನಿಖೆ ಆಗ್ಬಿಟ್ರೆ ಒಂದು ಫಾಸ್ಟ್ ಟ್ರ್ಯಾಕ್ ಅಲ್ಲಿ ಅರ್ಧದಲ್ಲಿ ಬಹಳಷ್ಟು ಜನ ಜೈಲಿಗೆ ಹೋಗ್ಬಿಡ್ತಾರೆ. ಬಹಳಷ್ಟು ಜನ ಜೈಲಿಗೆ ಹೋಗ್ಬಿಡ್ತಾ ಇದ್ದಾರೆ. ಜೈಲಿಗೆ ಹೋಗ್ಬೇಕು ಹೋಗುವಂತ ತಪ್ಪುಗಳೆಲ್ಲ ಮಾಡಿರ್ತಕ್ಕಂಥವ್ರು ಇವತ್ತು ಏನು ತಪ್ಪು ಮಾಡದೇ ಇರ್ತಕ್ಕಂಥ ನಮ್ಮ ಸರ್ಕಾರದ ಮೇಲೆ, ಸಿದ್ದರಾಮಯ್ಯನವ್ರ ಸರ್ಕಾರದ ಮೇಲೆ ಇವತ್ತು ಅವರು ಮಾಡ್ತಾ ಇರ್ತಕ್ಕಂಥದ್ದು ಸರಿ ಅನ್ನೋ ತಪ್ಪು ಅನ್ನೋದನ್ನ ಜನ ತೀರ್ಮಾನ ಮಾಡಬೇಕು. ಇವತ್ತು ಅವರ ಅವಧಿನಲ್ಲಿ ಆಗಿರ್ತಕ್ಕಂಥ ಕೆಲವು ಪ್ರಕರಣಗಳು ನಿಮ್ಗೆ ಹೇಳ್ತೀನಿ. ಭೋವಿ ನಿಗಮದಲ್ಲಿ 100 ಕೋಟಿಗಿಂತಲೂ ಹೆಚ್ಚು ಹಗರಣ ಅವರ ಅವಧಿನಲ್ಲಾಗಿದೆ, ತನಿಖೆ ಆಗ್ತಾ ಇದೆ. ಅದನ್ನ ಹಗರಣ ಆಗಿದೆ ಅಂತ ಹೇಳಿದ್ರೆ ಯಾರು? ಗೂಳಿಹಟ್ಟಿ ಶೇಖರ್. ಗೂಳಿಹಟ್ಟಿ ಶೇಖರ್ 2 ಬಾರಿ ಬಿಜೆಪಿ ಶಾಸಕರಾಗಿದ್ದರು, 1 ಬಾರಿ ಸಚಿವರಾಗಿದ್ದರು. ಅದೇ ರೀತಿ APMCನಲ್ಲಿ 2021ರಲ್ಲಿ ಬಸವರಾಜ್ ಅವರು ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳಾಗಿದ್ದಾಗ 47 ಕೋಟಿ 16 ಲಕ್ಷ ಟ್ರಾನ್ಸ್ಫರ್ ಆಗಿತ್ತು ಬೇರೆ ಇಲಾಖೆಗೆ. ಬೋವಿ APM ಇದರಲ್ಲಿ ದೇವರಾಜು ಟ್ರ್ಯಾಕ್ಟರ್ನಲ್ಲಿ 48 ಕೋಟಿ ವ್ಯವಹಾರ ಆಗಿದೆ. ಸಂಬಂಧಪಟ್ಟಂತ ಮಾಜಿ ಅಧ್ಯಕ್ಷರು MD ಅವರು ಜೈಲಿಗೆ ಹೋದರು. ಆಮೇಲೆ ಗಂಗಾ ಕಲ್ಯಾಣದಲ್ಲಿ 21-22ರಲ್ಲಿ BS ಯಡಿಯೂರಪ್ಪನವರು ಬಸವರಾಜ್ ಅವರು ಬೊಮ್ಮಾಯ ಮಂತ್ರಿಗಳಾಗಿದ್ದಾಗ 430 ಕೋಟಿ ಹಗರಣ ಆಗಿದೆ, ಅದು ಕೂಡ ತನಿಖೆ ಆಗ್ತಾ ಇದೆ. ಪ್ರವಾಸೋದ್ಯಮ ಇಲಾಖೆಯಲ್ಲಿ 2 ಕೋಟಿ 47 ಲಕ್ಷ ವ್ಯವಹಾರ ಆಗಿದೆ. ಕಿಯೋನೆಕ್ಸ್ ಅಲ್ಲಿ 19ರಿಂದ 23ರವರೆಗೂ ಬಿಜೆಪಿ ಸರ್ಕಾರ ಇದ್ದಾಗ 500 ಕೋಟಿಗಿಂತಲೂ ಹೆಚ್ಚು ಅವ್ಯವಹಾರ ಆಗಿದೆ, ಇದು ಕೂಡ ತನಿಖೆ ಆಗ್ತಾ ಇದೆ.
ಹಾಗೆ ಕೋವಿಡ್ ಅಲ್ಲಿ 19 2 ವರ್ಷದ ಅವಧಿನಲ್ಲಿ ನೂರಾರು ಕೋಟಿ ಅಲ್ಲ ಸಾವಿರಾರು ಕೋಟಿ ಅವ್ಯವಹಾರ ಆಯಿತು. ಆಗ ಯಾರು ಮುಖ್ಯಮಂತ್ರಿ ಆಗಿದ್ರು? ಯಡಿಯೂರಪ್ಪನವರಾಗಿದ್ರು, ಬೊಮ್ಮಾಯಿಯವರಾಗಿದ್ರು, ಶ್ರೀರಾಮುಲು ಮಂತ್ರಿ ಆಗಿದ್ರು, ಇನ್ನೊಬ್ಬರು ಸುಧಾಕರ್ ಅವರು ಮಂತ್ರಿ ಆಗಿದ್ರು. ಇದೆಲ್ಲ ಕೂಡ ನಮ್ಮ CAG ನಲ್ಲಿ ಬಂದಿದೆ, ಎಲ್ಲಿ ಎಷ್ಟೆಷ್ಟು ಕೋಟಿ ಅವ್ಯವಹಾರಗಳಾಗಿದೆ ಅಂತ. ಮತ್ತೆ 40% ಹಗರಣ ಎಲ್ರಿಗೂ ಗೊತ್ತು, ಇಡೀ ದೇಶಕ್ಕೆ ಗೊತ್ತು. ಬಿಜೆಪಿ ಸರ್ಕಾರದಲ್ಲಿ 40% ಹಗರಣವನ್ನ ಮಾಡಿದ್ದು. ಅದಾದ್ಮೇಲೆ PSI ಹಗರಣ, ಸಬ್ ಇನ್ಸ್ಪೆಕ್ಟರ್ ರಿಕ್ರೂಟ್ಮೆಂಟ್ ಅಲ್ಲಿ ಕೋಟಿಗಟ್ಟಲೆ ಹಣವನ್ನ ಒಡೆದು ಮೆರಿಟ್ ಸ್ಟೂಡೆಂಟ್ಸ್ಗೆ ಅನ್ಯಾಯ ಮಾಡಿದಂಥವ್ರು ಇವತ್ತು ಪಾದಯಾತ್ರೆಯಲ್ಲಿ ನಡ್ಕೊಂಡ್ ಬರ್ತಾ ಇದ್ದಾರೆ. ಆದ್ರೆ ಕೆಲವು ಅಧಿಕಾರಿಗಳು ಜೈಲಿಗೆ ಹೋದ್ರು, ಆದ್ರೆ ಮಾಡಿದವರು ಇವತ್ತು ಮೆರವಣಿಗೆಯಲ್ಲಿ ಬರ್ತಾ ಇದ್ದಾರೆ. ಈ ಹಗರಣ ಕೂಡ ತನಿಖೆ ಆಗ್ತಾ ಇದೆ. ಪರಶುರಾಮ ಥೀಮ್ ಪಾರ್ಕ್ ಅಲ್ಲಿ 11 ಕೋಟಿ ಅವ್ಯವಹಾರ ಆಗಿದೆ. ಪರಶುರಾಮ ಸ್ಟ್ಯಾಚ್ಯೂಗೆ ಡೂಪ್ಲಿಕೇಟ್ ಸ್ಟ್ಯಾಚ್ಯೂ ಇಟ್ಬಿಟ್ರು, ಅವರು ಕೂಡ ಮೆರವಣಿಗೆಯಲ್ಲಿ ಬರ್ತಾ ಇದ್ದಾರೆ ಇವತ್ತು. ಅದೇ ರೀತಿ ಬಿಟ್ ಕಾಯಿನ್ ಹಗರಣ ನೂರಾರು ಕೋಟಿ ಹಗರಣ ಆಗಿದೆ, ತನಿಖೆ ಆಗ್ತಾ ಇದೆ. ಇದರಲ್ಲಿ ಬರ್ತಾ ಇರ್ತಕ್ಕಂಥವ್ರ ಮಕ್ಕಳು ಇದರಲ್ಲಿ ಭಾಗಿಯಾಗಿದ್ದಾರೆ, ನಡ್ಕೊಂಡ್ ಬರ್ತಾ ಇರ್ತಕ್ಕಂಥ ಮುಖಂಡರು ಕೂಡ ಹಲವರು ಭಾಗಿಯಾಗಿದ್ದಾರೆ ಇದರಲ್ಲಿ. ಮತ್ತೆ ಯಡಿಯೂರಪ್ಪನವರ ಆಪ್ತ ಉಮೇಶು ಮತ್ತು ಅವರ ಸ್ನೇಹಿತರ ಮನೆಯಲ್ಲಿ ಸಿಕ್ಕಿದ್ದು 758 ಕೋಟಿಗಿಂತಲೂ ಹೆಚ್ಚು ಅವರ ಆಪ್ತ ಮನೆಯಲ್ಲಿ ಸಿಕ್ತು. ಇದು ಯಾರ್ದು ಅಂತ ತನಿಖೆ ಆಗ್ಬೇಕಾಗಿದೆ. ಮತ್ತೆ ಅದೇ ರೀತಿ ಈಶ್ವರಪ್ಪನವರು ಯಡಿಯೂರಪ್ಪನವ್ರ ಮೇಲೆ ರಾಜ್ಯಪಾಲರಿಗೆ ಕಂಪ್ಲೇಂಟ್ ಕೊಡ್ತಾರೆ ಯಡಿಯೂರಪ್ಪನವ್ರ ಮೇಲೆ, ನನ್ನ ಇದರಲ್ಲಿ ಪೋರ್ಟ್ಫೋಲಿಯೋದಲ್ಲಿ ಅನಾವಶ್ಯಕವಾಗಿ ಇವರು ಇಂಟರ್ಫಿಯರ್ ಆಗ್ತಾ ಇದ್ದಾರೆ, ನನ್ನ ಕೆಲಸಗಳನ್ನೆಲ್ಲ ಇವರೇ ಮಾಡ್ತಾ ಇದ್ದಾರೆ ನಮ್ಮ ಇಲಾಖೆಯಲ್ಲಿ ಅಂತ ಕಂಪ್ಲೇಂಟ್ ಕೊಡ್ತಾರೆ. ಮತ್ತು ಅಬಕಾರಿ ಸಚಿವರಾಗಿದ್ದಂಥ ಸಂದರ್ಭದಲ್ಲಿ ಬಿಜೆಪಿ ಕಾಲದಲ್ಲಿ ಅನೇಕ ಹಗರಣಗಳಾಗಿ ರಾಜ್ಯಪಾಲರಿಗೂ ಕೂಡ ದೂರನ್ನು ಕೊಡ್ತಾರೆ ಅವರ ಸರ್ಕಾರದಲ್ಲಿ. ಮತ್ತು ಅಂಗನವಾಡಿ ಮತ್ತು ಗರ್ಭಿಣಿ ಅಂಗನವಾಡಿಗಳಲ್ಲಿ ಗರ್ಭಿಣಿಯರು ಮತ್ತು ಮಕ್ಕಳಿಗೆ ಮಾತೃಪೂರ್ಣ ಯೋಜನೆ ನೀಡಲಾಗುತ್ತಿದ್ದ ಮೊಟ್ಟೆ ಹಗರಣದ ಬಗ್ಗೆ ಕೂಡ ಇವತ್ತು ಗವರ್ನರ್ ಹತ್ರ ಅನುಮತಿ ಕಾಯ್ತಾ ಇದೆ. ಗವರ್ನರ್ ಅನುಮತಿ ಕೊಟ್ಟಿಲ್ಲ. ಮತ್ತೆ KIDBನಲ್ಲಿ 18ರಿಂದ 8ರಿಂದ 13ವರೆಗೂ ಕೂಡ ಅವರು BS ಯಡಿಯೂರಪ್ಪನವರು, ಜಗದೀಶ್ ಶೆಟ್ಟರ್ ಅವರು, ಸದಾನಂದ ಗೌಡರು ಮುಖ್ಯಮಂತ್ರಿಗಳಾಗಿದ್ದಂಥ ಸಂದರ್ಭದಲ್ಲಿ ಕಟ್ಟಾ ಸುಬ್ರಹ್ಮಣ್ಯ ನಾಯ್ಡು ಮತ್ತು ಮುರುಗೇಶ್ ನಿರಾಣಿಯವರು ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಆಗಿರ್ತಕ್ಕಂಥ ಹಗರಣಗಳಿಗೆ ಅನುಮತಿ ಗವರ್ನರ್ ಅವರು ಇನ್ನೂ ಕೊಟ್ಟಿಲ್ಲ. ಆಮೇಲೆ ಗಣಿ ಹಗರಣ 2008ರಿಂದ 13ವರೆಗೂ BDS denotification ಮತ್ತೆ ಇದೆಲ್ಲ KIDB ಡಿನೋಟಿಫಿಕೇಶನ್ಸು ಇದೆಲ್ಲ ಕೂಡ BS ಯಡಿಯೂರಪ್ಪನವರು, ಜಗದೀಶ್ ಶೆಟ್ಟರು, ಸದಾನಂದ ಗೌಡರ ಕಾಲದಲ್ಲಿ ಆಗಿರ್ತಕ್ಕಂಥದ್ದು. ಇದು ಕೂಡ ತನಿಖೆ ಆಗಬೇಕು, ಆಗ್ತಾ ಇದೆ.
ಮತ್ತೆ ಗುರು ರಾಘವೇಂದ್ರ ಬ್ಯಾಂಕು ಮತ್ತೆ ವಸಿಷ್ಠ ಬ್ಯಾಂಕು ಸಾವಿರಾರು ಕೋಟಿ ತಿಂದಾಕ್ಬಿಟ್ರು ಜನರ ದುಡ್ಡನ್ನ. ನಮ್ಮ ಸರ್ಕಾರ ಬಂದ್ಮೇಲೆ CBI ಕೊಟ್ವಿ. CBI ಕೊಟ್ಮೇಲೆ ಇದುವರೆಗೂ ಕೂಡ ಕೇಂದ್ರ ಸರ್ಕಾರ ತನಿಖಾಧಿಕಾರಿಯನ್ನ ನೇಮಿಸಲಿಲ್ಲ. ಯಾಕೆ ನೇಮಿಸಲಿಲ್ಲ? ಸಾವಿರಾರು ಕೋಟಿ, 100 ಕೋಟಿ 200 ಕೋಟಿ ಅಲ್ಲ. ವಸಿಷ್ಠ ಬ್ಯಾಂಕು, ಅದೇ ರೀತಿ ಗುರು ರಾಘವೇಂದ್ರ ಬ್ಯಾಂಕು, ಈ ರೀತಿ ಸಾವಿರಾರು ಕೋಟಿ ನುಂಗಿ ನೀರು ಕುಡಿದಂತ ಬಿಜೆಪಿ ಮುಖಂಡರು, JDS ಮುಖಂಡರು ಇವತ್ತು ನಮ್ಮ ಸರ್ಕಾರದ ವಿರುದ್ಧ, ಸಿದ್ದರಾಮಯ್ಯ ಸರ್ಕಾರದ ವಿರುದ್ಧ ಇಲ್ಲಿ ಪಾಪದ ಯಾತ್ರೆಗಳನ್ನ ಮಾಡ್ತಾ ಇದ್ದಾರೆ. ನಿಮ್ಗೆ ಒಳ್ಳೇದಾಗಲಿ. ಬಂದು ಕಾವೇರಿ ನದಿ ಉದ್ದಕ್ಕೂ ಉಕ್ಕು ಹರಿತಾ ಇದೆ, ಸ್ನಾನ ಮಾಡ್ಕೊಂಡು ಹೋಗಿ ನೀವು ಮಾಡಿರ್ತಕ್ಕಂಥ ಪಾಪಗಳು ಸ್ವಲ್ಪ ಆದ್ರೂ ಕಡಿಮೆ ಆಗಲಿ ಅಂತೇಳಿ ಗವರ್ನರ್ ಅವರ ಕಚೇರಿ ಇವತ್ತು ಮುಖ್ಯಮಂತ್ರಿಗಳಿಗೆ 26ನೇ ತಾರೀಕು ಚೀಫ್ ಸೆಕ್ರೆಟರಿಯಿಂದ ರಿಪೋರ್ಟ್ ಹೋಗುತ್ತೆ. 80 ಪುಟ. ಆ 80 ಪುಟದ ರಿಪೋರ್ಟ್ ಅನ್ನ ಓದ್ಲೇ ಇಲ್ಲ ಗವರ್ನರ್ ಆಫೀಸಲ್ಲಿ. ಆವತ್ತೇ ನೋಟಿಸ್ ಕಳಿಸ್ತಾರೆ ಗವರ್ನರ್ ಅವರು ಮುಖ್ಯಮಂತ್ರಿಗಳಿಗೆ. ಆ ಗವರ್ನರ್ ಅವರ ಸಲಹೆಗಾರರಿಗೆ ಓದು ಬರಹ ಗೊತ್ತಿಲ್ಲ ಅನ್ಸುತ್ತೆ. ಓದು ಬರಹ ಗೊತ್ತಿದ್ರೆ ಅವರು ಮುಖ್ಯಮಂತ್ರಿಗಳಿಗೆ ನೋಟಿಸೇ ಕೊಡ್ತಿರ್ಲಿಲ್ಲ. ಒಂದು ಚಿಕ್ಕ ಮಗು, 1ನೇ ಕ್ಲಾಸ್ ಮಗುಗೆ ಆ ರಿಪೋರ್ಟ್ ಓದ್ಬಿಟ್ರೆ ಚೀಫ್ ಸೆಕ್ರೆಟರಿ ಕೊಟ್ಟಿರ್ತಕ್ಕಂಥದ್ದು ಇದು ಲಾಯಕ್ಕಲ್ಲ, ಇದು ನೋಟಿಸ್ ಕೊಡೋದಕ್ಕೆ ಅಂತ ಒಂದು ಚಿಕ್ಕ ಮಗು ಹೇಳಿದ್ರು ಕೂಡ ಗೊತ್ತಾಗ್ಬಿಡುತ್ತೆ. ಅದರಿಂದ ಗವರ್ನರ್ ಅವರು ಕೇಂದ್ರ ಸರ್ಕಾರದ ಕೈಗೊಂಬೆಯಾಗಿ ಇವತ್ತು ಕೆಲಸ ಮಾಡ್ತಾ ಇದ್ದಾರೆ. ಇದೇನು ಹೊಸದಲ್ಲ ನಮ್ಮ ದೇಶದಲ್ಲಿ, ತಮಿಳುನಾಡಲ್ಲೂ ಇದೇ ಕತೆ, ಕೇರಳದಲ್ಲೂ ಇದೇ ಕತೆ, ಅದೇ ರೀತಿ ವೆಸ್ಟ್ ಬೆಂಗಾಲಲ್ಲಿ, ಅದೇ ರೀತಿ ಪಂಜಾಬು ಮತ್ತೆ ಇದರಲ್ಲಿ ಎಲ್ಲಿ ದೆಹಲಿನಲ್ಲಿ ಎಲ್ಲೆಲ್ಲಿ ವಿಪಕ್ಷಗಳು ಅಧಿಕಾರದಲ್ಲಿದೆಯೋ ಗವರ್ನರ್ಗಳು ಇವತ್ತು ಕೇಂದ್ರ ಸರ್ಕಾರದ ಕೈಗೊಂಬೆಗಳಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅದರಿಂದ ಇವತ್ತು ಏನು ಬಿಜೆಪಿಯವರು ನೀವು ಪಾಪದ ಯಾತ್ರೆ ಮಾಡ್ತಾ ಇದ್ದೀರಾ, ಅದನ್ನ ಈಗಲಾದ್ರೂ ನೀವು ಅದ್ರ ಜೊತೆಗೆ ನಮ್ಮ ವಿರುದ್ಧ ನೀವು ಮಾತಾಡ್ತಾ ಇದ್ದೀರಲ್ಲ, ನಿಮ್ಮವರೆಲ್ಲ ಆಗಿರ್ತಕ್ಕಂಥ ಹಗರಣನ್ನ ಕೂಡ ತನಿಖೆ ಮಾಡಿ ಅಂತ ನೀವು ನಾಳೆ ಬರ್ತೀರಲ್ಲ ರಾಮನಗರಕ್ಕೆ ಬಂದಾಗ ಹೇಳ್ಬೇಕು ಅಂತೇಳಿ ನಾನು ಮಾತು ಮುಗಿಸ್ತೇನೆ.
ಧನ್ಯವಾದಗಳು ಸರ್.